ಒಂದು ಈ ಕಾರ್ಯಕ್ರಮವನ್ನು ನೋಡಿದಾಗ ಒಂದು ವಿಶೇಷ ಅನ್ನಿಸ್ತು. ಯಾಕೆ ವಿಶೇಷ ಹೇಳಿದರೆ, ಅಧಿಕಾರದಲ್ಲಿದ್ದಾಗ ಎಲ್ಲರೂ ಕರೆದು ಸನ್ಮಾನ ಮಾಡ್ತಾರೆ. ಅಧಿಕಾರ ಹೋದ ಮೇಲೆ ಯಾರಾದರೂ ಸನ್ಮಾನ ಮಾಡಿದರೆ ಅದು ಟೀಮ್ ಯುವ ಬ್ರಿಗೇಡ್ ಮೀರಾ ಬೈಂದರ್. ರಾಜಕಾರಣಿಗಳ ಹತ್ರ ಜನ ಯಾವಾಗ ಇರ್ತಾರೆ ಕೇಳಿದ್ರೆ ಅಧಿಕಾರ ಇರುವವರಿಗೆ ಮಾತ್ರ. ಅಧಿಕಾರ ಹೋದ ಮೇಲೂ ಒಬ್ಬ ರಾಜಕಾರಣಿಯನ್ನು ಕರೀತಾರೆ, ಸನ್ಮಾನ ಮಾಡ್ತಾರೆ ಹೇಳಿದ್ರೆ ಇದು ಯಾವುದೇ ಲಾಭ ಫಲಾಪೇಕ್ಷೆ ಇಲ್ಲದೆ ಅವ ಮಾಡಿರ್ತಕ್ಕಂಥ ಸಮಾಜದ ಕಾರ್ಯವನ್ನು ಗುರುತಿಸಿ ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಬರಲಿ ಅನ್ನತಕ್ಕಂಥ ಭಾವನೆಯಿಂದ ಮಾಡಿದ್ದಾರೆ. ಅದಕ್ಕೆ ಸಚ್ಚಿದಾನಂದ ಶೆಟ್ಟಿ ಮತ್ತು ಮಹೇಶ್ ಶೆಟ್ಟಿ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗಾಗಿ ಮಾಜಿಗಳಿಗೆ ಸನ್ಮಾನ ಅದೊಂದು ವಿಶಿಷ್ಟವಾಗಿರ್ತಕ್ಕಂಥ ಸನ್ಮಾನ. ಇಲ್ಲಿ ಕೂತವರು ಯೋಚನೆ ಮಾಡಬಹುದು, ಇವರಿಗೆ ಯಾಕೆ ಸನ್ಮಾನ, ಇವತ್ತು ಅಧಿಕಾರ ಕಳ್ಕೊಂಡಿದ್ದಾರೆ, ಏನೂ ಇಲ್ಲ, ಇವರನ್ನು ಕರೆದಿದ್ದಾರೆ. ಅಂದರೆ ಪ್ರೀತಿ ಎಲ್ಲಿರ್ತದೆ ಕೇಳಿದ್ರೆ ಈ ಭಾವನೆಯಲ್ಲಿ ಪ್ರೀತಿ ಇರ್ತದೆ. ನಮ್ಮ ಗುರಿ ಒಂದೇ ಇರ್ತಕ್ಕಂಥದ್ದು, ಪರಮ ವೈಭವ ನೇತು ಮೇತತ್ ಸ್ವರಾಷ್ಟ್ರ, ಪರಮ ವೈಭವ ಸ್ಥಿತಿಗೆ ಭಾರತವನ್ನು ಕೊಂಡೊಯ್ತಕ್ಕಂಥ ಸಂಕಲ್ಪಕ್ಕೋಸ್ಕರ ಬಂದಿದ್ದೇವೆ. ಇವತ್ತು ನಮಗೆ ಅಧಿಕಾರ ಇಲ್ಲ ಇದ್ರೂ ಆನಂದ ಯಾಕೆ ಹೇಳಿದ್ರೆ, ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಜಗದ್ವಂದ್ಯ ಭಾರತ ನಿರ್ಮಾಣ ಆಗ್ತಾ ಇದೆ. ಜಗದ್ವಂದ್ಯ ಭಾರತ ನಿರ್ಮಾಣ. ಯಾವ ನಾವು ಸಹಸ್ರಾರು ವರ್ಷಗಳ ಹೋರಾಟವನ್ನು ಮಾಡಿದೆವೋ, ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಬಿಲ್ ಪಾಸ್ ಆಗತಕ್ಕಂಥ ಸಂದರ್ಭದಲ್ಲಿ ಆ ಕ್ಷೇತ್ರದ ಲೋಕಸಭೆಯ ಒಳಗೆ ನಾವು ಕೈ ಎತ್ತಿದ್ದೇವೆ. ಯಾವ ಕಾಶ್ಮೀರದಲ್ಲಿ 370ನೇ ವಿಧಿ ರದ್ದತಿ ಮಾಡಬೇಕಾಗಿದ್ರೆ ನಾನು ಗೋಪಾಲ್ ಶೆಟ್ಟಿ ಅವರು ಕೈ ಎತ್ತಿದ್ದೇವೆ. ಯಾವ ತ್ರಿತಲಾಕನ್ನು ತೆಗೆದು ಬಿಸಾಕಬೇಕು ಅಂತಾದರೆ ನಾನು ಗೋಪಾಲ್ ಶೆಟ್ಟಿ ಅವರು ಕೈ ಎತ್ತಿದ್ದೇವೆ. ಹಾಗಾಗಿ ಆನಂದದ ಕ್ಷಣದಲ್ಲಿ ನಾವು ಲೋಕಸಭೆಯಲ್ಲಿ ಇದ್ದೆವು ಅನ್ನತಕ್ಕಂಥ ಆನಂದದಿಂದ ಇವತ್ತು ನಾವು ಮಾಜಿಗಳಾಗಿದ್ದೇವೆ. ಟೀಮ್ ಯುವ ಬ್ರಿಗೇಡ್ ಮೀರಾ ಬೈಂದರ್ ಇದರ ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಈ ಸಮಾರಂಭದ ಜ್ಯೇಷ್ಠ ಅಧ್ಯಕ್ಷಗಾದಿಯನ್ನು ಅಲಂಕಾರ ಮಾಡಿರ್ತಕ್ಕಂಥ ಅಡ್ವೊಕೇಟ್ ರವಿ ವ್ಯಾಸ್ ಅವರೇ, ರಾಜಕಾರಣದಲ್ಲಿ ನಮ್ಮಂಥ ಕಿರಿಯರಿಗೆ ಒಂದು ಆದರ್ಶಪ್ರಾಯವಾಗಿರ್ತಕ್ಕಂಥ ರಾಜಕಾರಣಿ ಗೋಪಾಲ್ ಶೆಟ್ಟಿ ಅವರು, ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ ನಗರಸಭೆಯಿಂದ ಲೋಕಸಭೆಯವರೆಗೆ ಪ್ರವೇಶವನ್ನು ಮಾಡಿ ಲೋಕಸಭೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿರ್ತಕ್ಕಂಥವರು, ನಮಗೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ ಗೋಪಾಲನ್ನು. ನಾನು 3 ಬಾರಿ ಸಂಸದ, 15 ವರ್ಷಗಳಲ್ಲಿ ಸಂಸದ. ಆದರೆ ಕಳೆದ 10 ವರ್ಷಗಳಲ್ಲಿ ಸ್ಪೀಕರ್ ಬರುವ ಮುಂಚೆ ಬಂದು ಸ್ಪೀಕರ್ ಹೋದ ಮೇಲೆ ಹೋಗುವ ಲೋಕಸಭಾ ಸದಸ್ಯ ಯಾರಾದರೂ ಇದ್ದರೆ ಅದು ಗೋಪಾಲ್ ಶೆಟ್ಟಿ ಅವರು. ಹಿರಿಯರಾಗಿರ್ತಕ್ಕಂಥ ಗೋಪಾಲ್ ಶೆಟ್ಟಿ ಅವರ ಈ ಅಭಿನಂದನಾ ಸಮಾರಂಭ ಇದರಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮೆಲ್ಲ ಆದರಣೀಯರಾಗಿರ್ತಕ್ಕಂಥ ಒಬ್ಬ ಹಿಂದುತ್ವದ ಹೋರಾಟಗಾರನಾಗಿ ನಮ್ಮ ಕಾರ್ಕಳದ ವಿಧಾನಸಭೆಯನ್ನು ಮೂರು ಬಾರಿ ಸುನಿಲ್ ಕುಮಾರ್ ಅವರು ಗೆಲ್ಲಬೇಕಿದ್ರೆ ಅದರ ಹಿಂದಿನ ಚಾಲನಾ ಶಕ್ತಿ ಯಾರು ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ಅವರು ಮತ್ತು ಗಿರೀಶ್ ಶೆಟ್ಟಿ ಅವರು. ಅಂತ ಹಿರಿಯರಾಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ಅವರೇ, ಮಿತ್ರ ಗಿರೀಶ್ ಶೆಟ್ಟಿ ಅವರೇ, ನಮ್ಮೆಲ್ಲ ಹಿರಿಯರು ಆದರಣೀಯರು ಸಂಘಟನಾ ಮಂತ್ರಿಗಳಾಗಿರ್ತಕ್ಕಂಥ ಹೇಮಂತ್ ಮಾತ್ರೆ ಅವರೇ, ನಮ್ಮೆಲ್ಲ ಹಿರಿಯರು ಆದರಣೀಯರು ಕಾಶ್ಮೀರ್ ಭಾಸ್ಕರ್ ಶೆಟ್ಟಿ ಅವರೇ, ಶಶಿಧರ್ ಬಂಗೇರ್ ಅವರೇ, ಉದಯ್ ಶೆಟ್ಟಿ ಅವರೇ, ಗುರುಸ್ವಾಮಿ ಜಯಶೀಲ್ ತಿಂಗಳಾಯ್ ಅವರೇ, ನಮಗೆಲ್ರಿಗೂ ಮಾತೃ ಸ್ವರೂಪಿಗಳಾಗಿರ್ತಕ್ಕಂಥ ತಾಯಿ ವಸಂತಿ ಶೆಟ್ಟಿ ಅವರೇ, ಹಿರಿಯರಾಗಿರ್ತಕ್ಕಂಥ ಜನಾರ್ದನ್ ಭಟ್ ಅವರೇ, ಗೋಪಾಲಕೃಷ್ಣ ಗಾಣಿಗ ಅವರೇ, ವಿಶೇಷವಾಗಿ ಇದರ ನೇತೃತ್ವವನ್ನು ವಹಿಸಿರ್ತಕ್ಕಂಥ, ನಾನು MP ಆಗುವ ಪೂರ್ವದಿಂದ MP ಆದಮೇಲೆ ಇವತ್ತಿನವರೆಗೆ ನನಗೆ ಸಹೋದರನಾಗಿ ಮಾರ್ಗದರ್ಶನ ಮಾಡ್ತಾ ಬಂದಿರತಕ್ಕಂಥ ಸಚಿದಾನಂದ ಶೆಟ್ಟಿ ಅವರೇ, ಸೇರಿರ್ತಕ್ಕಂಥ ಎಲ್ಲ ತಾಯಂದಿರೇ, ಸಜ್ಜನ ಬಂಧುಗಳೇ, ವಿಶೇಷವಾಗಿ ನನ್ನ ಜೊತೆ ಬಂದಿರತಕ್ಕಂತಹ ಉಡುಪಿ ಜಿಲ್ಲೆಯ ಪ್ರಮುಖರಾಗಿರ್ತಕ್ಕಂಥ ತಿಂಗಳ ವಿಕ್ರಮಾರ್ಜುನ ಹೆಗಡೆ ಅವರೇ, ದೇವದಾಸ್ ಶೆಟ್ಟಿ ಅವರೇ, ಮನೋಜ್ ಅವರೇ, ಮಾಧ್ಯಮದ ಮಿತ್ರರೇ, ಒಂದು ಈ ಕಾರ್ಯಕ್ರಮವನ್ನು ನೋಡಿದಾಗ ಒಂದು ವಿಶೇಷ ಅನ್ನಿಸ್ತು. ಯಾಕೆ ವಿಶೇಷ ಹೇಳಿದರೆ, ಅಧಿಕಾರದಲ್ಲಿದ್ದಾಗ ಎಲ್ಲರೂ ಕರೆದು ಸನ್ಮಾನ ಮಾಡ್ತಾರೆ, ಅಧಿಕಾರ ಹೋದ ಮೇಲೆ ಯಾರಾದರೂ ಸನ್ಮಾನ ಮಾಡಿದರೆ ಅದು ಟೀಮ್ ಯುವ ಬ್ರಿಗೇಡ್ ಮೀರಾ ಬೈಂದರ್. ಹಾಗಾಗಿ ಇದೊಂದು ಪವಿತ್ರವಾಗಿರ್ತಕ್ಕಂಥ ದಿನ, ಪಾವನ ದಿನ ಅಂತ ನಾನು ನಂಬ್ತೇನೆ. ರಾಜಕಾರಣಿಗಳ ಹತ್ರ ಜನ ಯಾವಾಗ ಇರ್ತಾರೆ ಕೇಳಿದ್ರೆ ಅಧಿಕಾರ ಇರುವವರಿಗೆ ಮಾತ್ರ ಇರ್ತಾರೆ. ಅಧಿಕಾರ ಹೋದ ಮೇಲೂ ಒಬ್ಬ ರಾಜಕಾರಣಿಯನ್ನು ಕರೀತಾರೆ, ಸನ್ಮಾನ ಮಾಡ್ತಾರೆ ಹೇಳಿದ್ರೆ ಇದು ಯಾವುದೇ ಲಾಭ ಫಲಾಪೇಕ್ಷೆ ಇಲ್ಲದೆ ಅವ ಮಾಡಿರ್ತಕ್ಕಂಥ ಸಮಾಜದ ಕಾರ್ಯವನ್ನು ಗುರುತಿಸಿ ಇನ್ನೊಂದಷ್ಟು ಜನಕ್ಕೆ ಪ್ರೇರಣೆ ಬರಲಿ ಅನ್ನತಕ್ಕಂಥ ಭಾವನೆಯಿಂದ ಮಾಡಿದ್ದಾರೆ. ಅದಕ್ಕೆ ಸಚ್ಚಿದಾನಂದ ಶೆಟ್ಟಿ ಮತ್ತು ಮಹೇಶ್ ಶೆಟ್ಟಿ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಮೀರಾ ಬೈಂದರ್ನ ವರ್ಷದ ಹತ್ತಾರು ಕಾರ್ಯಕ್ರಮಗಳಿಗೆ ನಾನು ಬಂದಿದ್ದೇನೆ. ಆಗ ನಾನು ಸಂಸದನಾಗಿ ಬಂದಿದ್ದೇನೆ. ಇವತ್ತು ನಾನು ಮತ್ತು ಗೋಪಾಲ್ ಶೆಟ್ಟಿ ಅವರು ಇಬ್ಬರು ಮಾಜಿಗಳಾಗಿ ಬಂದಿದ್ದೇವೆ. ಹಾಗಾಗಿ ಮಾಜಿಗಳಿಗೆ ಸನ್ಮಾನ ಅದೊಂದು ವಿಶಿಷ್ಟವಾಗಿರ್ತಕ್ಕಂಥ ಸನ್ಮಾನ. ಇಲ್ಲಿ ಕೂತವರು ಯೋಚನೆ ಮಾಡಬಹುದು, ಇವರಿಗೆ ಯಾಕೆ ಸನ್ಮಾನ, ಇವತ್ತು ಅಧಿಕಾರ ಕಳ್ಕೊಂಡಿದ್ದಾರೆ, ಏನೂ ಇಲ್ಲ, ಇವರನ್ನು ಕರೆದಿದ್ದಾರೆ. ಅಂದರೆ ಪ್ರೀತಿ ಎಲ್ಲಿರ್ತದೆ ಕೇಳಿದ್ರೆ ಈ ಭಾವನೆಯಲ್ಲಿ ಪ್ರೀತಿ ಇರ್ತದೆ. ಅದಕ್ಕೆ ಅನ್ನಿಸಿದೆ ನನಗೆ ಇವತ್ತು ಅದ್ಭುತವಾಗಿರ್ತಕ್ಕಂಥ ಪ್ರೀತಿ ಮತ್ತು ವಿಶ್ವಾಸದಿಂದ ಕರೆದಿದ್ದೀರಿ, ನಮಗೊಂದು ಖುಷಿಯಾಗಿದೆ. ಯಾಕೆ ಕೇಳಿದ್ರೆ ನಮ್ಮ 15 ವರ್ಷದ ರಾಜಕಾರಣದ ಜೀವನದಲ್ಲಿ, ನಾನು 20 ವರ್ಷಗಳಿಂದ ರಾಜಕಾರಣ ಕ್ಷೇತ್ರದಲ್ಲಿ, ಹೇಳಿದರು ಗೋಪಾಲನ್, ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಬೆಳೆದು ಬಂದವ.
ಯಾವುದೇ ಅಧಿಕಾರದ ಫಲಾಪೇಕ್ಷೆ ಇಲ್ಲದೆ ನಾವು ಸಂಘದ ಕಾರ್ಯಕ್ಕೆ ಬಂದವರು, ರಾಷ್ಟ್ರದ ಹಿತ ದೃಷ್ಟಿಯಿಂದ ಬಂದವರು. ನಮ್ಮ ಗುರಿ ಒಂದೇ ಇರ್ತಕ್ಕಂಥದ್ದು, ಪರಮ ವೈಭವ ನೇತು ಮೇತತ್ಸ್ವರಾಷ್ಟ್ರ, ಪರಮ ವೈಭವ ಸ್ಥಿತಿಗೆ ಭಾರತವನ್ನು ಕೊಂಡೊಯ್ತಕ್ಕಂಥ ಸಂಕಲ್ಪಕ್ಕೋಸ್ಕರ ಬಂದಿದ್ದೇವೆ. ಇವತ್ತು ನಮಗೆ ಅಧಿಕಾರ ಇಲ್ಲ ಇದ್ರೂ ಆನಂದ ಯಾಕೆ ಹೇಳಿದ್ರೆ, ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಜಗದ್ವಂದ್ಯ ಭಾರತ ನಿರ್ಮಾಣ ಆಗ್ತಾ ಇದೆ. ಜಗದ್ವಂದ್ಯ ಭಾರತ ನಿರ್ಮಾಣ. ಯಾವ ಕಾಲಘಟ್ಟದಲ್ಲಿ ನಾವು ಲೋಕಸಭಾ ಸದಸ್ಯರಾಗಿದ್ದೆವು, ಇದು ನಾನು ಮತ್ತು ಗೋಪಾಲ್ ಶೆಟ್ಟಿ ಅವರು ನೆನಪಿಡಬೇಕಾಗಿರ್ತಕ್ಕಂಥ ಸನ್ನಿವೇಶ. ಯಾವ ನಾವು ಸಹಸ್ರಾರು ವರ್ಷಗಳ ಹೋರಾಟವನ್ನು ಮಾಡಿದೆವೋ, ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಬಿಲ್ ಪಾಸ್ ಆಗತಕ್ಕಂಥ ಸಂದರ್ಭದಲ್ಲಿ ಆ ಕ್ಷೇತ್ರದ ಲೋಕಸಭೆಯ ಒಳಗೆ ನಾವು ಕೈ ಎತ್ತಿದ್ದೇವೆ. ಯಾವ ಕಾಶ್ಮೀರದಲ್ಲಿ 370ನೇ ವಿಧಿ ರದ್ದತಿ ಮಾಡಬೇಕಾಗಿದ್ರೆ ನಾನು ಗೋಪಾಲ್ ಶೆಟ್ಟಿ ಅವರು ಕೈ ಎತ್ತಿದ್ದೇವೆ. ಯಾವ ತ್ರಿ ತಲಾಖನ್ನು ತೆಗೆದು ಬಿಸಾಕಬೇಕು ಅಂತಾದರೆ ನಾನು ಗೋಪಾಲ್ ಶೆಟ್ಟಿ ಅವರು ಕೈ ಎತ್ತಿದ್ದೇವೆ. ಹಾಗಾಗಿ ಆನಂದದ ಕ್ಷಣದಲ್ಲಿ ನಾವು ಲೋಕಸಭೆಯಲ್ಲಿದ್ದೆವು ಅನ್ನತಕ್ಕಂಥ ಆನಂದದಿಂದ ಇವತ್ತು ನಾವು ಮಾಜಿಗಳಾಗಿದ್ದೇವೆ. ಆದರೆ ನಮಗೆ ಖುಷಿ ಇದೆ, ನರೇಂದ್ರ ಮೋದಿಯ ಆಡಳಿತ ಪರಂ ವೈಭವ ಸ್ಥಿತಿಗೆ ಭಾರತ ಕೊಂಡೊಯ್ತಕ್ಕಂಥ ಕಾಲಘಟ್ಟದಲ್ಲಿದೆ. ನಮ್ಮ ಗುರಿ ಅದೇ, ನಮ್ಮ ಸಂಕಲ್ಪ ಅದೇ. ಅಧಿಕಾರಕ್ಕೋಸ್ಕರ ನಾನು ಗೋಪಾಲ್ ಶೆಟ್ಟಿ ಅವರು ಬಂದಿಲ್ಲ, ನನಗೆ ವಿಶ್ವಾಸ ಇದೆ. ಗೋಪಾಲ್ ಶೆಟ್ಟಿಯವರ ಸುದೀರ್ಘವಾಗಿರ್ತಕ್ಕಂಥ ರಾಜಕಾರಣದ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಗಳಿಲ್ಲದೆ ಇರ್ತಕ್ಕಂಥ ರಾಜಕಾರಣಿಯಾಗಿದ್ದಾರೆ. ಅಂದರೆ ಜನ ಯಾವ ಆದರ್ಶವನ್ನು, ಯಾವ ಚಿಂತನೆಗಳನ್ನು ನೀವಿಟ್ಟಿದ್ದೀರ ಅದಕ್ಕೆ ಪೂರಕವಾಗಿ ಗೋಪಾಲ್ ಶೆಟ್ಟರು, ನಾನು ವಿಶ್ವಾಸದಿಂದ ಹೇಳಬಲ್ಲೆ, ನನ್ನ 15 ವರ್ಷದ ಅಧಿಕಾರದ ಅವಧಿಯಲ್ಲಿ ಯಾವುದೇ ಕಪ್ಪು ಚುಕ್ಕೆಗಳಿಲ್ಲದೆ ಹೊರಗೆ ಬಂದಿದ್ದೇನೆ. ಹಾಗಾಗಿ ನಮ್ಮ ಈ ಎಲ್ಲ ಕಾರ್ಯವನ್ನು ನೋಡಿ ನೀವು ಇವತ್ತು ಗುರುತಿಸಿ ನಮಗೆ ಸನ್ಮಾನ ಮಾಡಿದ್ದೀರಿ ಅಂತ ನನಗೆ ಅನ್ನಿಸ್ತದೆ. ಹಾಗೆ ಬಹಳ ಆನಂದದಿಂದ ಈ ಸನ್ಮಾನವನ್ನು ನಾವು ಸ್ವೀಕಾರ ಮಾಡಿದೆವು. ಸಚ್ಚನ್ನ 2009ರಲ್ಲಿ, 2009ಕ್ಕಿಂತ ಹಿಂದೆ ಸಚ್ಚನ್ನ ನನ್ನ ಬಹಳ ಮಿತ್ರರು, ನಾವು ಸಹೋದರರಾಗಿದ್ದವರು. 2009ರಲ್ಲಿ ಅವ್ರ ಊರಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಮುಂಚೆ ಫಿಕ್ಸ್ ಆಗಿತ್ತು. ಕಾಕತಾಳೀಯ ಏನು ಹೇಳಿದರೆ, ಆ ಕಾರ್ಯಕ್ರಮಕ್ಕೆ ನಾನು ಹೋಗಬೇಕು, ಅದಕ್ಕಿಂತ 1 ಗಂಟೆ ಮುಂಚೆ ನಾನು ಲೋಕಸಭಾ ಸದಸ್ಯ ಅಭ್ಯರ್ಥಿ, ಮೊದಲ ಬಾರಿಯ ಅಭ್ಯರ್ಥಿ ಅಂತ ಘೋಷಣೆ ಆಯಿತು. ಆ ಘೋಷಣೆ ಆದಮೇಲೆ ನನ್ನ ಮೊದಲ ಕಾರ್ಯಕ್ರಮ ಯಾವುದು ಹೇಳಿದ್ರೆ, ಸಚ್ಚಿದಾನಂದ ಶೆಟ್ಟಿ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಅವರ ಊರಿನ ಕಾರ್ಯಕ್ರಮ. ನನಗೂ ಗೊತ್ತಿಲ್ಲ ಆವತ್ತಿನವರೆಗೆ ನಾನು ಸದಸ್ಯ ಅಭ್ಯರ್ಥಿ ಆಗ್ತೇನೆ ಹೇಳಿದ್ರೆ. ಆವತ್ತಿನಿಂದ ಇವತ್ತಿನವರೆಗೆ ಸಚ್ಚನ್ನ ನನ್ನ ಕಷ್ಟ ಮತ್ತು ದುಃಖದಲ್ಲಿ ಜೊತೆಯಾಗಿರ್ತಕ್ಕಂಥ ಅವತ್ತಿಂದ ಇವತ್ತಿನವರೆಗಿದ್ದಾರೆ. ಇವತ್ತು ಅಧಿಕಾರ ಕಳ್ಕೊಂಡ ಮೇಲೂ ಆ ದುಃಖದಲ್ಲಿ ಇದ್ದೇನೆ ಅಂತ ತೋರಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ರು. ಖುಷಿಯಲ್ಲಿದ್ದೇವೆ, ದುಃಖದಲ್ಲಿಲ್ಲ. ಹಾಗಾಗಿ ಇವತ್ತಿಗೂ ನಮಗೆ ಅಧಿಕಾರವನ್ನು ಹೋದ ಮೇಲೂ ಇವತ್ತು ಕರೆಯುವಂಥ ಈ ಕ್ಷೇತ್ರದಲ್ಲಿ ಒಂದು ಅಭಿನಂದನೆ ಮಾಡತಕ್ಕಂಥ ಕೆಲಸ ಕಾರ್ಯಗಳು. ಹಾಗಾಗಿ ನಮ್ಮ ಸಂಕಲ್ಪಗಳೆಲ್ಲ ಒಂದೇ, ಅಧಿಕಾರ ಅಲ್ಲ.
ಅಧಿಕಾರಕ್ಕಾಗಿ ನಾವು ಬಂದಿಲ್ಲ. ನಾವು ಬಂದಿರತಕ್ಕಂಥದ್ದು ಹಿಂದೂ ಸಮಾಜದ ಸರ್ವೋನ್ನತಿಯಾಗಿರ್ತಕ್ಕಂಥ ಕಾರ್ಯಕ್ಕೆ. ನಾವು ಹಿಂದೂ ಹೋರಾಟಗಾರರು, ಹಿಂದೂ ನಾಯಕರಲ್ಲ, ಹಿಂದೂ ಹೋರಾಟಗಾರರು. ಹಿಂದೂ ಸಮಾಜಕ್ಕೆ ಯಾರ ನಾಯಕರ ಅವಶ್ಯಕತೆಗಳಿಲ್ಲ. ಹಿಂದೂ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಹೋರಾಟಗಾರರು. ಆ ಹಿಂದೂ ಸಮಾಜದ ಹೋರಾಟವನ್ನು ಮಾಡ್ತಾ ಮಾಡ್ತಾ ರಾಷ್ಟ್ರಧರ್ಮದ ಕಾರ್ಯವನ್ನು ಮಾಡಿದರು. ಭಾರತದ ಆತ್ಮ ಯಾವುದು ಹೇಳಿದರೆ ಅದು ಹಿಂದುತ್ವ. ಹಾಗಾಗಿ ಹಿಂದೂ ಧರ್ಮ ಕಾರ್ಯ ಹೇಳಿದರೆ ಭಾರತದ ಕಾರ್ಯ, ತಾಯಿ ಭಾರತೀಯ ಸೇವೆ. ತಾಯಿ ಭಾರತೀಯ ಸೇವೆಯ ಸಂಕಲ್ಪದ ಜೊತೆಗೆ ನಾವು ಪ್ರಚಾರಕರಾಗಿ ಇವತ್ತು ಬೇರೆ ಬೇರೆ ಕೆಲಸದಲ್ಲಿ ಅಧಿಕಾರಕ್ಕೆ ಬಂದೆವು. ಒಂದು ನೆನಪಿಡಬೇಕಾಗಿರ್ತಕ್ಕಂಥ ಅಂಶ, BJPಯಲ್ಲಿರ್ತಕ್ಕಂಥ ಎಲ್ಲರೂ, ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಹಳ್ಳಿಯಲ್ಲಿ ಬೆಳೆದವ, ಒಬ್ಬ ಪಾರ್ಟಿಯಲ್ಲಿ ಸಂಸದನಾಗಬಹುದು. ಆ ಸಾಮಾನ್ಯ ಹಳ್ಳಿಯಿಂದ ಬಂದ ಒಬ್ಬ ರಾಜ್ಯದ ಅತಿದೊಡ್ಡ ಪಾರ್ಟಿಯ ರಾಜ್ಯಾಧ್ಯಕ್ಷ ಆಗಬಹುದು ಹೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ನಾನು ರಾಜ್ಯಾಧ್ಯಕ್ಷ 4.5 ವರ್ಷಗಳ ಕಾಲ, 3 ಅವಧಿಗೆ ಲೋಕಸಭಾ ಸದಸ್ಯ. ಇದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ಸ್ಥಾನ ನನಗೆ ಇನ್ನೆಲ್ಲೂ ಸಿಗಲಿಕ್ಕಿಲ್ಲ. ಹಾಗಾಗಿ ಆನಂದದಿಂದ ಇಷ್ಟು ದೊಡ್ಡ ಕೊಟ್ಟಿರ್ತಕ್ಕಂಥ ಪಾರ್ಟಿಯ ಕಾರ್ಯವನ್ನು ಮುಂದುವರಿಸುವುದಕ್ಕೆ ಒಬ್ಬ ಕಾರ್ಯಕರ್ತನಾಗಿ ಇನ್ನು ಕೆಲಸ ಮಾಡೋದಕ್ಕೆ ನಾನು ಇಚ್ಛೆ ಪಟ್ಟಿದ್ದೇನೆ. ಕಾರ್ಯಕರ್ತನಾಗಿ ಈ ಪಾರ್ಟಿಯ ಕೆಲಸವನ್ನು ಮಾಡಿದೆ. ನನಗೆ ಭಾಳ ಖುಷಿ ಏನು ಹೇಳಿದರೆ, ಮುಂದಿನ ದಿನಗಳಲ್ಲಿ ಇನ್ನು ಒಂದೂವರೆ ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲೂ ಚುನಾವಣೆ ಇದೆ. ಮೊನ್ನೆ ಗೋಪಾಲ್ ಶೆಟ್ಟಿ ಅವರು ಹೇಳಿದರು, ಸಚ್ಚನ್ನ ಒಂದು ದಿವಸ ಫೋನ್ ಮಾಡಿದರು, ನೀವು ಪ್ರತಿ ಸಾರಿ ಚುನಾವಣೆ ಬಂದಾಗ ಮಹಾರಾಷ್ಟ್ರಕ್ಕೆ ಚುನಾವಣೆಗೆ ಓಟ್ ಕೇಳಲಿಕ್ಕೆ ಬರ್ತೀರಿ, ನಿಮ್ಮ ಚುನಾವಣೆಗೆ ಹಣ ಕೇಳಲಿಕ್ಕೆ ಬರ್ತೀರಿ, ಆದರೆ ಇವತ್ತು ಮಹಾರಾಷ್ಟ್ರದವರು ಸಮಸ್ಯೆಯಲ್ಲಿದ್ದಾರೆ, ಬನ್ನಿ ಅಂತ ಕರೆದ್ರು. ನಾವು ಗೋಪಾಲನ್ನ ಹೇಳಿದಾಗ ನಾನು ತುರ್ತು ಬಂದೆ. ಯಾಕೆ ಇದನ್ನು ಕೇಳಿದ್ರೆ, ತನ್ನ ಊರಿನ ಮೇಲೆ ಇರ್ತಕ್ಕಂಥ ಪ್ರೀತಿ, ತನ್ನ ಸಮಾಜದ ಮೇಲೆ ಇರ್ತಕ್ಕಂಥ ಪ್ರೀತಿ, ತಮ್ಮ ಊರಿನವ್ರು ಬಂದಿರತಕ್ಕಂಥ ಕಷ್ಟದ ಮೇಲೆ ಇರ್ತಕ್ಕಂಥ ನೋವು ಸಚ್ಚಿದಾನಂದ ಶೆಟ್ಟಿ ಅವರಿಗೆ ಎಷ್ಟಿದೆ ಅಂತ ಹೇಳುವುದಕ್ಕೋಸ್ಕರ ಹೇಳಿದೆ. ಇವತ್ತು ಆ ನೋವನ್ನು ತಕ್ಷಣ ಪರಿಹಾರ ಮಾಡೋದಕ್ಕೋಸ್ಕರ ನಮಗಿಂತ ಮುಂಚೆ ಅವರು ದೆಹಲಿಗೆ ಮಾತನಾಡಿದ್ದಾರೆ. ಹೇಳಿದ್ರೆ ಈ ರೀತಿಯ ಕಾರ್ಯವನ್ನು ಮಾಡ್ತಾ ಅವರು ಕಾರ್ಯಕರ್ತರಾಗಿ ಇವತ್ತು ವಿಶ್ವಾಸವನ್ನು ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಹೇಳಿದೆ, ನಮಗೆ ಮುಂದಿನ ದಿನ ಈ ರಾಜ್ಯದ ಚುನಾವಣೆ ಇದೆ, ನಾವು ಮತ್ತೆ ಬರ್ತೀವಿ ಚುನಾವಣೆಗೆ ಅಂತ ಹೇಳ್ತಾ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇವೆ. ಇವತ್ತು ನೀವು ಕೊಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಯಾಕೆ ಹೇಳಿದ್ರೆ ಗೋಪಾಲಣ್ಣ ಹೇಳಿದರು, ಇಷ್ಟು ದೊಡ್ಡದಾಗಿರ್ತಕ್ಕಂಥ ಸಂಖ್ಯೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಜೋಡಿಸಿ ಹಾಲಿಗಳಿಗೆ ಸನ್ಮಾನ ಮಾಡೋದು ಬಿಟ್ಟು ನಾವು ಮಾಜಿಗಳಿಗೆ ನೀವು ಕರೆದು ನಮ್ಮನ್ನು ಸನ್ಮಾನ ಮಾಡೋದ್ರ ಮುಖಾಂತರ ನಿಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿದರೆ ನಾನು ರವಿ ವ್ಯಾಸ್ ಅವರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಭಾಳ ನಮ್ಮನ್ನು ಕರೆದು ಇವತ್ತು ಈ ಕಾರ್ಯಕ್ಕೆ ಕೈ ಜೋಡಿಸಿ ನಮ್ಮ ಜೊತೆ ಇದ್ದು ಕೆಲಸ ಮಾಡಿದರು. ವಿಶೇಷವಾಗಿ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನಿಮ್ಮ ಈ ವಿಶೇಷವಾಗಿರ್ತಕ್ಕಂಥ ಪ್ರೀತಿಗೆ ಋಣಿಯಾಗಿದ್ದೇವೆ. ಇನ್ನಷ್ಟು ರಾಷ್ಟ್ರ ತಾಯಿ ಭಾರತೀಯ ಕಾರ್ಯವನ್ನು ಮಾಡೋದಕ್ಕೆ ನಮ್ಮ ಜೀವನವನ್ನು ಪಣವಾಗಿರ್ತೇವೆ ಅಂತ ಹೇಳ್ತಾ ಕಾರ್ಯಕ್ಕೆ ಶುಭವನ್ನು.